ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತು ಅಂತ ನೋಡೋಣ್ರಿ. ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಮನೆಯೆಲ್ಲ ತೊಳೆದಾತು, ಪೂಜೆ ಆತು. ನಾವು ದೇವಸ್ಥಾನಕ್ಕೆ ಹೊಂಟೀವಿ ನೋಡ್ರಿ. ಅದು ಯಾವ ದೇವಸ್ಥಾನ ಅಂದ್ರೆ ಹನುಮಪ್ಪನ ದೇವಸ್ಥಾನಕ್ಕೆ ಹೊಂಟೀವಿ ನೋಡ್ರಿ. ಎದಕ್ಕಂತಂದ್ರೆ ಇವತ್ತು ನಮ್ಮ ಸೌಮ್ಯನ ಬರ್ತಡೇ ಐತ್ರಿ. ಇವತ್ತು ಅಂದ್ರೆ ಹುಟ್ಟಿದ ಹಬ್ಬ ಐತ್ರಿ. ಅದಕ್ಕೆ ಹನುಮಪ್ಪಗೆ ಹೋಗಿ ಕಾಯಿ ಹೊಡ್ಕೊಂಬಂದೀವಿ ರೀ. ಒಂದೇ ಒಂದು ಬೇಜಾರು ರೀ ನನಗೆ. ಅದು ಏನು ಬೇಜಾರು, ಅದು ಎಷ್ಟು ನಾ ಬೇಜಾರು ಮಾಡ್ಕೊಂದಿನಿ ಅಂತ ನಾ ಮುಂದೆ ಮುಂದೆ ಬರ್ತಾ ಬರ್ತಾ ಹೇಳ್ತೇನೆ ರೀ. ಇಲ್ಲೆಲ್ಲ ಎಷ್ಟು ಚಂದ ಸಪೋರ್ಟ್ ಮಾಡಿದ್ರೆ, ಇಲ್ಲೆಲ್ಲ ಹೋಗಿದ್ವಿ, ಎಲ್ಲ ದೊಡ್ಡವರಾತು, ಎಲ್ಲ ಎಷ್ಟು ಚಂದ ಸಪೋರ್ಟ್ ಮಾಡಿದ್ರು. ಒಬ್ಬರು ಅಕ್ಕ ಅಂತ ಯೂಟ್ಯೂಬ್ ಚಾನಲ್ ಬರ್ತೀರಿ ನೀವು, ಅದ್ರಾಗ ಬರ್ತೀರಿ ನೀವು, ಹುಡುಗರಿಗೆಲ್ಲ ತಗೋರಿ, ವಿಡಿಯೋ ಮಾಡಿರಿ ಅಂತಂದು ಎಷ್ಟು ಸಪೋರ್ಟ್ ಮಾಡಿದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತು ರೀ ನನಗೆ. ಇಲ್ಲಿ ನಮ್ಮ ಸೌಮ್ಯ ಒಳಗೆಲ್ಲ ಕಾಯಿ ಅದನ್ನೆಲ್ಲ ಹೊಡ್ಯಾಕತ್ತಾಳ್ರಿ. ದೇವ್ರ ಮುಂದೆ ದೀಪ ಹಚ್ಚೋದು ಅದನ್ನೆಲ್ಲ ಮಾಡಕತ್ತಾಳ್ರಿ. ಸ್ವಲ್ಪ ಫಾಸ್ಟ್ ಇಟ್ಟೀನಿ ನಾನು ವೀಡಿಯೋನ, ಯಾಕಂತಂದ್ರೆ ಭಾಳ ವೀಡಿಯೋ ಆಗ್ಬಿಟ್ಟೈತ್ರಿ ಅದು. ಭಾಳ ಲೆಂತ್ ವೀಡಿಯೋ ಆಗ್ಬಿಟ್ಟೈತ್ರಿ, ನೋಡೋಕೆ ಅಷ್ಟು ಬೇಸರ ಮಾಡ್ಕೊಂತಾರಲ್ರಿ. ಅದಕ್ಕೆ ಸ್ವಲ್ಪ ಫಾಸ್ಟ್ ಇಟ್ಟೀನಿ ರೀ ನಾನು. ಇಟ್ಟು ವಾಯ್ಸ್ ಓವರ್ ಕೊಡಕತ್ತೀನಿ ನಾನು. ಆದ್ರೆ ಅಲ್ಲಿ ಏನೂ ಮಾತಾಡಿಲ್ಲ. ಇಲ್ಲೆಲ್ಲ ಹುಡುಗರಿಗೆ ಅಕ್ಕ ಎಲ್ಲ ಹಾಯ್ ಮಾಡಿರಿ, ಹಾಯ್ ಮಾಡಿರಿ ಎಲ್ಲರಿಗೆ ಹೇಳಕತ್ತಿದ್ರು ಹುಡುಗರಿಗೆ. ಹಾಯ್ ಮಾಡಿರಿ, ನೀವು ಯೂಟ್ಯೂಬ್ ಚಾನಲ್ಲೇ ಬರ್ತೀರಿ, ಹಾಯ್ ಮಾಡಿರಿ ಅಂತ ಹೇಳಕತ್ತಿದ್ರು ನೋಡಿರಿ. ಇಲ್ಲಿ ಹೊರಗೆಲ್ಲ ರ್ಯಾಕಿ ಅವನ್ನೆಲ್ಲ ಮಾರಕ್ಕಿಟ್ಟಿದ್ರು ನೋಡ್ರಿ ಇಲ್ಲಿ. ಅಲ್ಲಿ ಹನುಮಪ್ಪನ ಗುಡಿ ಮುಂದನ, ಇಲ್ಲೇ ನಮ್ಮ ಮನೆ ತಾಕ ಐತ್ರಿ, ದೂರ ಇಲ್ರಿ ಅದು. ರ್ಯಾಕಿ ಮತ್ತು ಮದರಂಗಿ ಫೋನ್ ಅದನ್ನೆಲ್ಲ ಮಾರಕ್ಕಿಟ್ಟಿದ್ರಿ. ಇವ್ರ ಅಮ್ಮಾರನ್ನ ಎಲ್ಲ ಅವರು ಎಷ್ಟು ಚಂದ ಮಾತಾಡಿದ್ರಿ ಅವರು. ಉಂಡಿ ಸಾಲಿಗೆ ಹೋಗ್ತಾರಂತ್ರಿ ಅವರು, ಅಂದ್ರೆ ಅಂಗನವಾಡಿ ಶಾಲೆಗೆ ಹೋಕ್ಕಾರಂತ್ರಿ ಅವರು. ಅವ್ರು ಎಷ್ಟು ಚಂದ ಮಾತಾಡಿದ್ರು. ಅವ್ರ ಶಾಲ್ಯಾಗೆಲ್ಲ ಟೀಚರ್ ನೋಡಕತ್ತಾರಂತ ನಮ್ಮ ವೀಡಿಯೋನ. ಅವ್ರಂದ್ರೆ ಟೀಚರೆಲ್ಲ ನೋಡಕತ್ತಾರವ, ಭಾಳ ಚಂದ ವಿಡಿಯೋ ಮಾಡಕತ್ತಾರ.
ನೋಡ್ರಿ, ಇವತ್ತು ನಮ್ಮ ಮಮ್ಮಿಯರು ನನಗಿಷ್ಟ ಅಂತ ಜಾಮೂನ್ನ ಮಾಡಕತ್ತಾರ ನೋಡ್ರಿ.
ಜಾಮೂನ್ ಪ್ಯಾಕೆಟ್ ತೊಗೊಂಡೈತಿ ನೋಡ್ರಿ.
ಜಾಮೂನ್ ಪ್ಯಾಕೆಟ್ ಎರಡು ತೊಗೊಂಡೈತ್ರಿ. ಎರಡು ಜಾಮೂನ್ ಪ್ಯಾಕೆಟ್.
ಯಾರಿ ಫ್ರೆಂಡ್ಸ್.
ಮೊನ್ನೆ ಮಾಡಿದ್ವಲ್ರಿ, ಅವು ಭಾಳ ಇಷ್ಟ ಆಗ್ಬಿಟ್ಟವ್ರಿ ಎಲ್ಲರಿಗೆ. ಅದಕ್ಕೆ ಇವತ್ತೇನು ಸ್ವೀಟ್ ಮಾಡಿಲ್ಲ ಅಂತ ಕೇಳೀನಿ ರೀ ನಾನು. ಸೊ ನಮ್ಮ ಮನೆಯವ್ರನ್ನ ಜಾಮೂನು ಪ್ಯಾಕೆಟ್ ತಂದು ಕೊಡ್ತೀನಿ, ಅದನ್ನು ಮಾಡಿಬಿಡು ಅಂತ ಹೇಳಿದ್ರು. ಅದನ್ನು ಮಾಡಕತ್ತೀನಿ ನೋಡಿರಿ. ಸ್ವಲ್ಪ ಇದನ್ನು ಕೈಲೇ ಈ ಥರ ಸ್ವಲ್ಪ ಕಲ್ಸನ್ರಿ.
ನಾವು ರೆಡಿ ಮಿಕ್ಸ್ ಅಂದ್ಕೊಡು ಮಮ್ಮಿಲೆ.
ಇದು ಯಾವುದೇನು ಅಂತಾರಲ್ಲ.
ರೆಡಿ ಮಿಕ್ಸ್ ಸಿಗುತ್ತಲ್ರಿ, ಅದನ್ನ ತೊಗೊಂಡಿದ್ದು ನೋಡ್ರಿ ನಾವು. MTR gulab jamun packet ರೀ. ನಾವು ಮೊನ್ನೆ ಸಲ ಮಾಡಿದಾಗನ ಇದನ್ನ ತೊಗೊಂಡಿದ್ದೀವಿ ರೀ. ಈಗ ಇದಕ್ಕೆ
ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕಲಸ್ತೀನಿ. ಕಾಣುತ್ತಿಲ್ಲ?
ಹ್ಞೂ.
ಹಾಲು ಬಿಸಿ ಮಾಡೈತ್ರಿ.
ಈಗ ನೋಡ್ರಿ, ಸ್ವಲ್ಪ ಹಾಲು ಹಾಕೊಂಡು ನಾದಕತ್ತಾರ ನೋಡ್ರಿ.
ಅಲ್ಲಿ ಪಾಕಕ್ಕೆ ನೀರು ಇಟ್ಟೀನಿ.
ಇಲ್ಲಿ ನೀರು ಬಿಸಿ ಆಗಕತ್ತಾರ ರೀ.
ಎಣ್ಣೆ ಕಾಯಕ್ಕೆ ಇಟ್ಟು ಕಲಿಸಿ ಎಣ್ಣೆ ಕಾಯಕ್ಕೆ ಇಟ್ಬಿಡ್ತೀನಿ ಉಳ್ಳಿ ಮಾಡೋದ್ರಾಗ.
ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋಬೇಕ್ರಿ. ಒಮ್ಮೆಲೆ ಹಾಕ್ಬಾರ್ದು.
ಸಾಕು ಅನ್ಸುತ್ತ. ಒಮ್ಮೆಲೆ ಹಾಕ್ಬೇಡ್ರಿ, ಇಸಿಸ ಇಸಿಸ.
ಈಗ ನೋಡ್ರಿ, ನೀರು ಅಂಕ್ರ ಕುದಿಯಕತ್ತಾವ್ರಿ. ನಾನು ಹಾಕ್ತೀನಿ.
ಘಟಕ.
ನೋಡ್ರಿ, ಸಕ್ಕರೆ ಈಗ ನಮ್ಮ ಈಗ ಹಾಕಕತ್ತೀನಿ ನೋಡ್ರಿ ನಾನು. ಅಷ್ಟು ಹಾಕ್ಲ?
ಸ್ವೀಟ್ ಭಾಳ ಆಗುತ್ತೆ. ನಾ ಕೆಲಸ ಅಂದ್ರೆ ಅಂಥ ಪರಿ ಕೆಲಸ ಇತ್ತು ನೋಡ್ರಿ ನಿನ್ನೆ. ಇನ್ನೇನು ಎಲ್ಲ ಮಾಡ್ಕೊಂಡು ಇನ್ನು ಅಡುಗೆ ಸ್ಟಾರ್ಟ್ ಮಾಡ್ಬೇಕಪ್ಪ ಜಾಮೂನ್ ಅದು ಮಾಡಕ್ಕಂತಂದ್ರೆ ಕರೆಕ್ಟ್ ಟೈಮಿಗೆ ನೀರು ಬಂದ್ಬಿಟ್ಟು ರೀ. ಮತ್ತೆ ಹಂಗೆ ಇಬ್ಬರು ತಾಯಿ ಮಗಳು ಕಲ್ತು ಅಷ್ಟು ನೀರು ತುಂಬಿದ್ವಿ, ಬಟ್ಟೆ ತೊಳ್ದು ಹಾಕಿದ್ವಿ, ಪಾತ್ರೆ ಎಲ್ಲ ತಿಕ್ಕೊಂದ್ವಿ, ಕಸ ಗುಡ್ಸ್ಕೊಂಡು ಮನೆ ಎಲ್ಲ ನೀಟ್ ಮಾಡ್ಕೊಂಡು ಮತ್ತೆ ನಮ್ಮ ಮನೆಯವ್ರು ಬಂದರು. ಅವ್ರಿಗೆ ಒಂದು ಸ್ವಲ್ಪ ಬೇರೆ ಅನ್ನ ಸಾಂಬಾರು ಮಾಡಿ ಅದನ್ನು ನಾವು ಊಟ ಮಾಡಿ ಹೊಳ್ಳಿ ಜಾಮೂನು ಮಾಡಕ್ಕೆ ನಿಂತೀವಿ ನೋಡಿರಿ. ರಾತ್ರಿಗೆ ಜಾಮೂನು ಪುಳಿಯೋಗರೆ ಮಾಡಿದ್ನಿ ರೀ. ನನ್ನ ಮಗಳು ಪುಳಿಯೋಗರೆಗನ ಇಷ್ಟಪಡ್ತಾಳೆ, ಅದನ್ನು ಮಾಡಿದ್ದು ನೋಡಿರಿ ನಾನು.
ಈಗ ನೋಡ್ರಿ, ಇಲ್ಲಿ ಅಂಕ್ರ ಹಿಟ್ಟು ಮಸ್ತಾಗಿ ನಾದಿಟ್ಟಾರ್ರಿ ನಮ್ಮ ಮಮ್ಮಿಯರು. ಇದು ಒಂದು ಸ್ವಲ್ಪ ಅದು ಹಿಂಗೆ ಉಳ್ಳಿ ಮಾಡತ್ನಾಗ ಒಂದು ಸ್ವಲ್ಪ ಕೈಗೆ ಚಿನಕ ತುಪ್ಪ ಹಾಕ್ಯಾರಿ ಒಂದಾನಿ. ಹಿಟ್ಟು ಅಂಕ್ರ ಎಲ್ಲ ರೆಡಿ ಆತ್ರಿ ಈಗ.
ಎಣ್ಣೆನ ಕಾಯಕಿಟ್ಟೈತಿ.
ಇಲ್ಲೇ ಪಾಕನ ರೆಡಿ ಆಗಕತ್ತೈತ್ರಿ, ಅದು ಕುದಿಯಕತ್ತೈತ್ರಿ.
ಇವತ್ತು ಈ ಸಲ ಒಂದು ಸ್ವಲ್ಪ ಜಾಸ್ತಿ ಇಟ್ಟೇನಿ ರೀ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಇದು ಪಾಕ.
ಪಾಕ.
ಉಳ್ಳಿ ಮಾಡೋಣ.
ಹ್ಞೂ, ಇಲ್ಲೇ ಎಣ್ಣೆನ ಕಾಯಕತ್ತೈತ್ರಿ. ಇಲ್ಲೇ ಈಗ ನಮ್ಮ ಮಮ್ಮಿಯರು ಉಳ್ಳಿ ಮಾಡಕತ್ತ ನೋಡ್ರಿ.
ಫ್ರೆಂಡ್ಸ, ನಾವಂತ್ರಿ ಈ ಥರ ಮಾಡ್ತೀವಿ ರೀ. ಮತ್ತು ನೀವು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ.
ಸಣ್ಣ ದೊಡ್ಡ ನಮ್ಗೆ ಯಾವ ಸೈಜ್ನ್ಯಾಗ ಬೇಕಾರೆ ಆ ಸೈಜ್ನ್ಯಾಗ ಅಷ್ಟು. ಒಂದು 5 ನಿಮಿಷ ಬಿಟ್ಟು.
ಈಗ ನೋಡ್ರಿ, ನಮ್ಮ ಮಮ್ಮಿಯವ್ರ ಹಂಗ್ರ ಒಳ್ಳೆ ಮಾಡಕತ್ತಾರ್ರಿ.
ಸ್ವಲ್ಪ ಈ ಥರ ಮಾಡ್ಬೇಕು. ಇಲ್ಲಿಗಂತ ಮತ್ತೆ ಇದಾಗ್ಬಿಡ್ತದ.
ಮೊನ್ನೆ ಸಲ ಎಷ್ಟು ಮಸ್ತಾಗಿದ್ವು ಅಂದ್ರೆ.
ರೀ. ಅಷ್ಟು ಸೂಪರಾಗಿ ಬಂದಿದ್ದೇವೆ ರೀ ಮೊನ್ನೆ ಸಲ. ಅದಕ್ಕೆ ಮತ್ತೆ ಒಳ್ಳೆ ಅವನ ಮಾಡ್ಸಕತ್ಯಾರ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಯಾವ ಅಡಿಗೆ ಚಲೋ ಆಗತ್ತೆ ರೀ ಫ್ರೆಂಡ್ಸ, ಖಾರ ಆಗಲಿ, ರೊಟ್ಟಿ ಪಲ್ಯವರ ಆಗಲಿ, ಏನಾರ ಆಗಲಿ, ಅದನ್ನ ಒಳ್ಳೆ ಮಾಡಿಸ್ತಾರೆ ಅವರು. ಈ ಥರ ಸ್ವಲ್ಪ ಸ್ವಲ್ಪ ನಾನು ತುಪ್ಪ ಹಚ್ಕೊಳಕತ್ತೀನಿ ರೀ.
ನಿಮಗೆ ಎಷ್ಟು ಬೇಕು ಅಷ್ಟು ದೊಡ್ಡ ಉಳ್ಳಿನ ಮಾಡ್ಕೋಬೇಕು ನೋಡ್ರಿ.
ಹಾಲು ಹಾಕಿ ನಾದದಂತ್ರ ನನಗೆ ಗೊತ್ತೈತ್ರಿ. ಮತ್ತೇನು ಮತ್ತೆ ಬಿಸಿನೀರು ಪಸ್ನೀರು ಹಾಕಿ ನಾದ್ತಾರೇನೋ ಅದು ನನಗೆ ಗೊತ್ತಿಲ್ಲ ರೀ. ಅದು ನಾವು ಹಾಲು ಹಾಕಿ ನಾದಿನ ಮಾಡಿ ರೂಢಿ ರೂಢಿ ರೀ ನಮ್ಗೆ.
ನೋಡ್ರಿ, ಈಗ ರೆಡಿ ಆದ್ರಿ.
ಅಷ್ಟು ಮಾಡಿಟ್ಟಿಂದ ತೋರಿಸ್ತೇನೆ ರೀ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಇದು ಪಾಕ ರೆಡಿ ಆಗೈತಲ್ರಿ. ಇದಕ್ಕೆ ಇವೇನು ಗೋಡಂಬಿ ಮತ್ತು ಏಲಕ್ಕಿ ಪುಡಿನ ಕುಟ್ಟಿಟ್ಕೊಂಡಾರ ನೋಡ್ರಿ. ಒಂದು ಸ್ವಲ್ಪ ಇದಕ್ಕೆ ಹಾಕಕತ್ತಾರ ನೋಡ್ರಿ. ಹಾಕಿದ್ರಿ ಈಗ. ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾವಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ.
ಸೂಪರ್ ಆಗತ್ತಂತಂದು ಹಾಕಿ ನೋಡಮ್ಮ. ನಾನು ಗ್ಯಾಸ ಆಫ್ ಮಾಡೀನಿ ರೀ, ಸಾಕ್ರಿ. ಇಷ್ಟು ನೀರಾಗಿರ್ಬೇಕಿದು. ಸ್ವಲ್ಪ ತಣ್ಣಗಾಗದ್ರಾಗ ನಾವು ಇದನ್ನು ಮಾಡ್ಕೊಂಬಿಡೋಣ.
ಎಣ್ಣೆನ ಕಾಯಕತ್ತೈತ್ರಿ, ಇಲ್ಲೇ ಇವು ರೆಡಿ ಆಗ್ತವೆ.
ಕರ್ದು ಬಿಡ್ಲೆ?
ಹ್ಞೂ, ಮೆಲ್ಲಕ್ಕೆ ಹಾಕ.
ಉರಿ ಸ್ವಲ್ಪ ಸಣ್ಣ ಇಟ್ಕೋಬೇಕು.
ಇವು ಹಾಕು.
ಉರಿ ಒಂದು ಸ್ವಲ್ಪ ಸಣ್ಣ ಇಟ್ಕೋಬೇಕು.
ನೋಡ್ರಿ, ನಮ್ಮ ಮಮ್ಮಿಯರಂತ್ರ ಎರಡು ಎರಡು ಕರಿಯಕತ್ರಿ. ಇವು ಇದು ಒತ್ತಿಸ್ಬಾರ್ದ್ರಿ, ಬೇಗ ತೆಗೆದು ಬಿಡಕ್ರಿ. ಈಗ ನೋಡ್ರಿ, ಅಷ್ಟು ಕರಿಯೋದಂಕ್ರ ಆತು. ಈಗ ನಮ್ಮ ಮಮ್ಮಿಯರು ಹಾಕಕತ್ತಾರ ನೋಡ್ರಿ. ಅದು ಎಣ್ಣೆ ಸಿಡಿಯಕತ್ತೈತ್ರಿ.
ಹಾಕ್ತೀವಲ್ಲ.
ಹ್ಞೂ, ಮಸ್ತಾಗ್ಯ ನೋಡ್ರಿ. ನೋಡ್ರಿ ಯಾವ ರೀತಿ ಆಗ್ಯಾವ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ.
ಹಿಂಗೆ ಥರ ಕರಿಬೇಕು ನೋಡ್ರಿ ಅವನ್ನ. ಕರೆದು ಭಾಳ ಕೈ ಆಡಿಸ್ಬಾರ್ದ್ರಿ, ಸುಮ್ಮನೆ ಒಂದು ಸ್ವಲ್ಪ ಎಷ್ಟು ಕೈ ಆಡಿಸಿ. ನಮ್ಮದು ರಾತ್ರಿಗಲ್ರಿ ಫಂಕ್ಷನ್. ಅಷ್ಟೊತ್ತನದ್ರಾಗ ಎಲ್ಲ ನೆಂದು ಬಿಡ್ತಾವೆ ನೋಡ್ರಿ.
ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಕ್ಕವ್ರಿ ಈಗ.
ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ.
ಈಗ ನೋಡ್ರಿ, ಒಂದೆರಡು ಸಂಡಿಗೆ ಕರಿ ಅಂದ್ರಿ ನಮ್ಮ ಮಮ್ಮಿಗೆ, ಕರಿಕತ್ತಾರ ನೋಡ್ರಿ.
ಪುಳಿಯೋಗರೆ ಮಾಡಕತ್ತೀನಿ ರೀ.
ಅದಕ್ಕೆ ಅದ್ರಾಗ ಒಂದೆರಡು ಇರಲಿ.
ಹೇಳಿ ಆಗಲ್ಲ.
ಇಲ್ಲ.
ಹೇಳಿ ನಾನು. ಇವತ್ತು ಪುಳಿಯೋಗರೆ ಮಾಡ್ತ ನೋಡ್ರಿ ನನ್ನ ಮಗಳಿಗೆ ಊಟಕ್ಕೆ. ಅಂದಕ್ಕೆ ಚಲೋ ಆಕ್ಕವು. ಈಗ ನೋಡ್ರಿ, ಸೌಮ್ಯಾಗ ಕೇಕ್ ತರಕ್ಕೆ ಹೋಗೀವಿ ನಾವು ಬೇಕ್ರಿ ಅಂಗಡಿಗೆ. ಎಷ್ಟಕ್ಕೊಂದು ದಿನ ಆಗೈತೆ ರೀ ಇವ್ರ ಅಂಗಡಿಗೆ ಹೋಗೇ ಇಲ್ರಿ ನಾವು. ಏನು ಈಗೇನು ನಾವು ತೊಗೊಳಗೆ ಇಲ್ಲಲ್ರಿ. ಅವಾಗ ಬ್ರೆಡ್ ತಂಬರ್ತಿದ್ರಿ ನಮ್ಮ ಮನೆಯವರು. ಈ ಬ್ರೆಡ್ಡನ್ನು ಬಿಟ್ಬಿಟ್ಟಿವಿ ತಿನ್ನೋದು. ಅಲ್ಲಿ ಹೋಗಿ ಒಂದು ಸ್ವಲ್ಪ ವೀಡಿಯೋ ಮಾಡ್ತಿದ್ವಿ ರೀ. ಇವ್ರು ಅಣ್ಣ ಕೇಳಾಕತ್ತಿದ್ರಿ, ಯಾಕ್ರಿ ಅಕ್ಕಾರ ಬಂದೇ ಇಲ್ಲಲ್ರಿ, ವೀಡಿಯೋ ಮಾಡಿ ಇಲ್ಲಲ್ರಿ, ಎದಕ್ಕೆ ರೀ ಅಂತಂದು. ಮತ್ತು ಅಲ್ಲಿದ್ದಾರೆಲ್ಲರೂ ನಿಮ್ಮ ಚಾನಲ್ ಹೆಸ್ರು ಏನು ನೇಮ್ ಹೇಳ್ರಿ ಅಂತಂದು ಅನ್ನಕತ್ತಿದ್ರು. ಮತ್ತು ನಮ್ಮ Supriya Badiger ಅಂತ ನಾನು ಹೇಳಿದ್ನೆ. ಇವರು ಭಯ್ಯ ಆಯ್ ಮಾಡಿ ಭಯ್ಯ ಅಂತಂದೆ. ಮತ್ತು ಅವ್ರು ಆಯ್ ಮಾಡಿದ ಮಾಡ್ತಾರೆ ನೋಡ್ರಿ, ಈಗ ಮಾಡ್ತಾರೆ ನೋಡ್ರಿ ಅವ್ರ ಅಂಗಡಿಯವರು. ಎಲ್ಲರೂ ಎಷ್ಟು ಚಂದ ಸಪೋರ್ಟ್ ಮಾಡಿದ್ರಿ ಅಲ್ಲಿರೋರು ಎಲ್ಲರೂ. ಮತ್ತು ಅವ್ರವ್ರ ಫೋನ್ಯಾಗ ಹೊಡೆದ್ರಿ ನಮ್ಮ ಚಾನಲ್ ಹೆಸ್ರು. ಅಷ್ಟ್ರ ಚಂದ ಸಪೋರ್ಟ್ ಮಾಡಿದ್ರಿ. ಇವ್ರ ಕೇಕ್ ಐತಲ್ರಿ, ಇದನ್ನ ತೊಗೋರಿ, ಇದನ್ನ ತೊಗೋರಿ ವಿಡಿಯೋದಾಗ. ಈಗ ಇದನ್ನೆಲ್ಲ ಅವರ ತಿರ್ಗಿಸಿ ತಿರ್ಗಿಸಿ ತೋರ್ಸಕತ್ತಾರ ನೋಡ್ರಿ ಕೇಕ್ನ. ಯಾವ ಥರ ಬೇಕು ನಿಮ್ಗೆ, ಯಾವ ಥರ ಎಲ್ಲ ಎಲ್ಲ ತೊಗೋರಿ ನೀವು. ವಿಡಿಯೋದಾಗ ಎಲ್ಲಾಗ ಇದನ್ನೆಲ್ಲ ತೋರಿಸ್ರಿ, ಸ್ವೀಟ್ ತೋರಿಸ್ರಿ, ಎಲ್ಲ ತೋರಿಸ್ರಿ ನೀವು ಅಂತಂದ್ರೆ, ಅಣ್ಣ ಅಷ್ಟು ವಿಡಿಯೋದಾಗ ತೊಗೋಬೇಕಣ್ಣ, ನಾ ತೊಗೊಲ್ಲೆ ಅಣ್ಣ ಅಂತಂದರೆ, ಅಷ್ಟು ತೊಗೋರಿ ಯಾಕಾರ ನಾವೇನು ಬ್ಯಾಡ ಅಂತೀವನ್ರಿ, ಅಷ್ಟು ತೊಗೊಂಡವ್ರಿ, ನೀವೇ ಬಂದಿಲ್ರಿ ವಿಡಿಯೋ ಮಾಡಕ್ಕೆ ಅಂತಂದ್ರೆ. ಬೆಂಗಳೂರು ಬೇಕ್ರಿ ನೋಡ್ರಿ ಇದ್ರ ಹೆಸ್ರು. ಭಾಳ ಸೂಪರ್ ಅಂದ್ರೆ ಸೂಪರ್ ಇರುತ್ತೆ ನೋಡ್ರಿ. ಅಲ್ಲೆಲ್ಲ ನಮಗಂತೂ ಏನಾರ ಸ್ವೀಟ್ ಇರಲಿ ಫಂಕ್ಷನ್ನಾಗ, ಬೂಂದಿ ಅದು ಏನೇ ಇರಲಿ, ನಾವೆಲ್ಲ ಇಲ್ಲೇ ತೊಗೊತೀವಿ ರೀ, ಖಾಯಂ ತೊಗೊತೀವಿ ರೀ ನಾವು ಇಲ್ಲಿ. ಏನಾರ ನಮ್ಮ ಮನ್ಯಾಗ ಫಂಕ್ಷನ್ ಆದ್ರೆ ಬೂಂದಿ ಅಂತಂದ್ರೆ ಲಡ್ಡು ಅಂತಾರಲ್ರಿ ಅಂಥದ್ದು ರೀ. ಇದು ನೋಡ್ರಿ ಕೇಕ್, ನಾವು ತೊಗೊಂಡಿರೋಂಥ ಕೇಕ್ ಇದು ನೋಡ್ರಿ. ಪಾಪ ಅವರು ನಮ್ಗೆ ಒಂದು ಇದ್ರ ಮಾಡಿ ಕೊಡ್ತಾರೆ ಪೂರಾ ಅಂತ ಪರಿ ಅದು ಎಷ್ಟು ಇರುತ್ತೆ ಅಷ್ಟು ತೊಗೊಳಲ್ರಿ, ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತಾರೆ ನಮ್ಗೆ. ಭಾಳ ಚಲೋ ಐತೆ ನೋಡ್ರಿ. ನಮಗಂತೂ ಬೇಕ್ರಿ ಅಂಗಡಿ ಭಾಳ ದಿನ ಆತ್ರಿ ನಾವು ಇಲ್ಲೆಲ್ಲ ತರಕತ್ತಿ. ಬ್ರೆಡ್ ಏನಾರ ನಮಗೆ ತಿನ್ಬೇಕು ಅನ್ಸಿದ್ರೆ ನಾವು ಇಲ್ಲೇ ಹೋಗಿ ತಗೊಂಬರ್ತೀವಿ ನೋಡ್ರಿ. ನಮ್ಮ ಮನೆಯವ್ರು ಇಲ್ಲೇ ಹೋಗ್ತಾರ್ರಿ. ಈಗ ನಮ್ಮ ಸೌಮ್ಯನ ಹೆಸ್ರು ಬರ್ಯಾಕತ್ಯಾರಂತ ನೋಡ್ರಿ ಅದ್ರ ಮ್ಯಾಗ. ಮತ್ತು ನಮ್ಮ ಮನೆಯವ್ರು ಕೇಳಿದ್ರು, ನಮ್ಮ ಮನೆಯವ್ರನ್ನ ಕೇಳಿದ್ರೆ ಹೆಸ್ರು ಏನಂತ ನಮ್ಮ ಮನೆಯವ್ರು ಹೇಳಿದ್ರು. ನಮ್ಮ ಮನೆಯವರು ನಾನಿಬ್ಬರು ಹೋಗಿದ್ವಿ ನೋಡ್ರಿ ತರಾಕ.
ಅವರೇ ಸೌಮ್ಯನ ಹೆಸ್ರು ಬರ್ಯಾಕತ್ತಾರ ನೋಡ್ರಿ ಈಗ. ಭಾಳ ಅಂದ್ರೆ ಭಾಳ ಚಲೋ ಐತ್ರಿ ಬೇಕರಿ ಅಂಗಡಿ. ನಮಗೆಲ್ಲ ಚಲೋ ಐತೆ ನೋಡ್ರಿ. ಪಾಪ ಎಲ್ಲ ವಿಡಿಯೋ ಮಾಡಿರಿ ಅಕ್ಕಾರ, ಎಲ್ಲ ಒಳಗೆ ಐಸ್ ಕ್ರೀಮ್ ಅವನ್ನೆಲ್ಲ ತಗೋರಿ ಅಂತ ವಿಡಿಯೋದಾಗ ಅಂತಂದ್ರೆ ನಮಗೂ ಒಂದು ಸ್ವಲ್ಪ ಟೈಮ್ ಇದ್ದಿಲ್ಲ ರೀ. ನಿನ್ನೆ ಲೇಟ್ ಆಗಿಬಿಟ್ಟಿತ್ತು ರೀ ಆಗಲೇ. ಹಂಗಾಗಿ ಎಷ್ಟಾಗತ್ತೆ ಅಷ್ಟು ತೊಗೊಂಡು ಬಂದೀನಿ ನೋಡಿರಿ. ಅದನ್ನೊಂದು ಸ್ವಲ್ಪ ಫಾಸ್ಟ್ ಇಟ್ಟೀನಿ ರೀ. ಫಾಸ್ಟ್ ಇಟ್ಟು ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ ನಾನು. ಅಲ್ಲಿದೇನು ಇದು ಮಾತಾಡಿಲ್ಲ ರೀ ನಾನು ಅಲ್ಲಿ, ಏನೋ ಸುಮ್ಮನೆ ಹಂಗೆ ವಿಡಿಯೋ ಮಾಡ್ಕೊಂಬಂದೀನಿ ರೀ. ಇವು ಮೂರು ಚಾಕ್ಲೇಟ್, ನಾಲ್ಕು ಚಾಕ್ಲೇಟ್ ತೊಗೊಂಡೈತೆ ನೋಡ್ರಿ. ಇವನ್ನಲ್ರಿ ಅವರು 40 ರೂಪಾಯ್ಗೆ ಒಂದೊಂದು ಕೊಟ್ಬಿಟ್ಟಿದ್ರಿ ಅವರು. ಅದಕ್ಕೆ ಬ್ಯಾಡ ಅಂತಂದು 15 ರೂಪಾಯ್ಗೆ ಒಂದು ತೊಗೊಂಡೈತೆ ನೋಡ್ರಿ. ಈಗ ಮನೆಗೆ ಬಂದೀವಿ ನೋಡ್ರಿ. ಈಗ ಮನೆಗೆ ಬಂದು ಅದು ಎದಕ್ಕೆ ವಾಯ್ಸ್ ಓವರ್ ಕೊಡಕತ್ತೀನಪ್ಪ ಅಂದ್ರೆ ಫ್ಯಾನ್ ಹಚ್ಬಿಟ್ಟಿದ್ರಿ ನಮ್ಮ ಮನೆಯವರು, ಅದಕ್ಕೆ ಮತ್ತೆ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಅದು ಮ್ಯಾಗಿಂದ ಕೇಕಿನ ಕವರೆಲ್ಲ ಬಿಚ್ಚಾಕತ್ಯಾರ ನೋಡ್ರಿ ಈಗ. ನಮ್ಮ ಸೌಮ್ಯ ಆಯ್ ಮಾಡಾಕತ್ತಾಳ ನೋಡ್ರಿ. ಒಂದೇ ಒಂದು ಬೇಜಾರು ರೀ ಫ್ರೆಂಡ್ಸ, ನನ್ನ ಮಗಳಿಗೆ ಡ್ರೆಸ್ ತರಕ್ಕೆ ಆಗಲಿಲ್ಲ ರೀ. ಹುಟ್ಟಿದ ಹಬ್ಬದ ದಿನ ಏನೋ ಹೊಸ ಬಟ್ಟೆ ಹಾಕ್ಯಬೇಕಂತ್ರಿ. ಅದು ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ ನನಗೆ. ನಮ್ಮ ಮನೆಯವ್ರಿಗೆ 2-3 ದಿನ ಮುಂದಾಗ ಹೇಳಿದ್ನಿ ನಾನು, ಒಂದು ಡ್ರೆಸ್ ನೋಡಮ್ಮಪ್ಪ ಸೌಮ್ಯಾಗ ಅಂತ. ನೋಡಮ್ಮ ತಡಿ ನೋಡಮ್ಮ ತಡಿ ಅಂತ ಅನ್ನಕತ್ತಿದ್ರಿ ಅವರು. ಅವ್ರದ್ದು ಗುಂಪಿಂದ ಐತಲ್ರಿ, ಅದು ಕಟ್ಟೋದು ಬಂದ್ಬಿಡ್ತ್ರಿ ಅವರಿಗೆ. ಇವತ್ತು ಮಂಗಳವಾರ ಅಲ್ರಿ, ಇವತ್ತು ಕಟ್ಟೋದಿತ್ತು ರೀ. ಮತ್ತು ಅವರು ದುಡ್ದಿದ್ದಂಥ ಅಮೌಂಟೆಲ್ಲ ಗುಂಪಿಗೆ ಹೋಗ್ಬಿಡ್ತೈತ್ರಿ. ಇವತ್ತು ಇವು ಇವ ಈ ವಾರ ಸೈಡ್ ಯಾವ ಹಿಂಗೆ ರಾತ್ರಿ ಎದ್ದು ಕೆಲಸ ಮಾಡಿ ಬರ್ತಾರಲ್ರಿ, 3 ಗಂಟೆಗೆ 4 ಗಂಟೆಗೆ ಅಂತ ಕೆಲಸ ಯಾವ ಬಂದಿಲ್ಲ ರೀ ಅವ್ರಿಗೆ ಈ ವಾರ. ಹಾಗಾಗಿ ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ ನಮಗಂತ್ರು. ಇರಲಪ್ಪ ದೇವರು ಕೊಡಲಿ ಅಷ್ಟಕ್ಕೊಂದು ಮುಂದೆ ತರಮ್ಮ ಡ್ರೆಸ್ ಅಂತ ನಮ್ಮ ಮನೆಯವ್ರು ಅನ್ನಕತ್ತಿದ್ರು. ಭಾಳ ಬೇಜಾರಾತ್ರಿ. ಏನೋ ಹೊಸ ಬಟ್ಟೆ ಹಾಕ್ಯಬೇಕಂತ್ರಿ ಬರ್ತಡೇ ದಿನ, ಅದು ನನಗೂ ಗೊತ್ತಿಲ್ಲ ರೀ. ಆಮೇಲೆ ಅವರು ಸ್ಕೂಲ್ ಶಾಲಿಗೆ ಹೋಗಿದ್ಲಲ್ರಿ ಆಕೆ ಹಾಸ್ಟೆಲ್ಯಾಗ, ಅಲ್ಲೆಲ್ಲ ಬರ್ತಡೇ ಹುಡುಗಿಯರ್ದು ಅವ್ರ ಫ್ರೆಂಡ್ಸ್ ಇದ್ದಿತ್ತಂದ್ರೆ ಅವ್ರ ಮನೆಯವ್ರು ಬಂದು ಕೇಕೆಲ್ಲ ಕೊಡಿಸಿ ಹೊಸ ಡ್ರೆಸ್ ಕೊಡಿಸಿ ಅದನ್ನೆಲ್ಲ ಸೆಲೆಬ್ರೇಟ್ ಮಾಡಿ ಹೊಕ್ಕಿದ್ರಂತ್ರಿ. ನನ್ನ ಮಗಳು ಅಂದ್ಲು ಹಿಂದಗಡೆ ಮಮ್ಮಿ, ಆಕೇನು ಬಾಯಿ ಬಿಟ್ಟು ಕೇಳಿಲ್ಲ ರೀ, ಡ್ರೆಸ್ ಕೊಡಿಸ್ರಿ ಅಂತ ಕೇಳಿಲ್ಲ ರೀ ಆಕೆ. ಆಮೇಲೆ ತಮ್ಮ ಶಾಲ್ಯಾಗ ಹೆಂಗೆ ಹೆಂಗೆ ಐತೆ ಅದನ್ನ ಹೇಳಿದ್ಲು. ಅವಾಗ ನನಗೆ ಒಂಥರ ಬೇಜಾರಾತು. ಯಾಕಂತಂದ್ರೆ ಅವ್ರು ಮೊನ್ನೆ ನಂದು ಬರ್ತಡೇ ಮಾಡಿದ್ರಲ್ರಿ, ಅವಾಗೇನು ನಾವೇನು ಸೀರೆ ಗೀರೆ ಏನೂ ತೊಗೊಂಡಿಲ್ಲ ರೀ, ನನಗೆ ಗೊತ್ತಿಲ್ಲ ರೀ. ನಾವು ಇಷ್ಟು ದಿನ ಆದರೆ ಯಾರ ಬರ್ತಡೇನೂ ಮಾಡಿಲ್ಲ ರೀ ನಾವು.
ನಮ್ಮ ಮಕ್ಕಳದು. ಮೊನ್ನೆ ನಂದು ಮಾಡಿದ್ರು, ಈಗ ಸೌಮ್ಯಂದಿತ್ತಂತಂದು. ಅಂದ್ರೆ ಆಕೆ ಏನಂತಂದ್ಲು ರೀ, ಚಾಕ್ಲೇಟ್ ತೊಂಬ ಅಪ್ಪಾಜಿ, ನಾನು ಎಲ್ಲರಿಗೂ ಕೊಡ್ತೀನಿ, ನಂದು ಹುಟ್ಟಿದ ಹಬ್ಬ ಐತಂದ್ಲು. ಚಾಕ್ಲೇಟ್ ಯಾಕಮ್ಮ, ತಡಿ ಕೇಕ್ ತೊಗೊಂಬಂದ್ಬಿಡಮ್ಮಂತ ಅವರಪ್ಪ ತೊಗೊಂಬಂದಾನ ರೀ. ಏನು ಮಾಡೋಕೆ ನೋಡಿರಿ ಫ್ರೆಂಡ್ಸ, ಇವು ಈ ಗುಂಪಿಂದೊಂದು ಮಾಡ್ಕ್ಯಂದು ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟು. ಈಗ ಅದು ಏನೋ ಇದು ಟಬ್ ಅನ್ನೋದು ಇರುತ್ತಲ್ಲ ರೀ, ಅದನ್ನ ಐತಿಲ್ಲ ರೀ, ಅಂಜಿಕೆ ಬಂದ್ಬಿಟ್ಟಿತ್ತು ನನಗಂತ್ರ. ವಾಯ್ಸ್ ಓವರ್ ಯಾಕೆ ಕೊಡಕತ್ತೀನಪ್ಪ ಅಂತಂದ್ರೆ, ನಾವು ಏನೋ ಅವಾಗ ಮಾತಾಡಿಲ್ಲ ರೀ. ಅದೆಲ್ಲ ಇದು ಬಿದ್ದಿರ್ತಲ್ಲ ರೀ, ಅದು ಹಾಳೆ ಅಂಥದ್ದು, ಅದನ್ನೆಲ್ಲ ತೆಗಿಯಾಕತ್ತಾರ ನೋಡಿರಿ. ಅದ ಒಂದು ಬೇಜಾರು ರೀ, ಮತ್ತೇನು ಇಲ್ಲ ರೀ ನನಗೆ. ಇರಲಿ ದೇವ್ರು ಅಷ್ಟು ಕೊಡಲಿ. ಈಗ ಕೇಕ್ ಕಟ್ ಮಾಡಕತ್ತಾರ ನೋಡ್ರಿ ಇಬ್ಬರು ತಂದೆ ಮಗಳು.
Happy birthday to you.
Friends, ನೀವೆಲ್ಲ ಸಪೋರ್ಟ್ ಮಾಡಿರಿ ನಮ್ಗೆ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನಂಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗತ್ತೆ ರೀ. ನಾನು ಅದ ದಾರಿ ಕಾಯಕತ್ತೀನಿ ರೀ ಈಗ ನಾನು. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಈಗ ಕೇಕ್ ಎಲ್ಲ ಕಟ್ ಮಾಡಕತ್ತಾಳ್ರಿ ನನ್ನ ಮಗಳು. ಒಂದು ಸ್ವಲ್ಪ ನನ್ನ ಮಗಳ ಮುಖಕ್ಕೆ ಕ್ಯಾಮ್ರಾ ಇಡ್ತೀನಿ ರೀ ನಾನು. ನಾಲ್ಕು ಚಾಕ್ಲೇಟ್ ತೊಗೊಂಬಂದೈತೆ ನೋಡ್ರಿ. ಇದೇನಪ್ಪ, ಈಗ ನೋಡ್ರಿ ಅವ್ರ ತಮ್ಮಗ ರಾಖಿ ಕಟ್ಟಕತ್ತಾಳ್ರಿ. ಈಗ ಸೌಮ್ಯ ಸುಪ್ರಿಯ ಇಬ್ಬರು ಕಟ್ತಾರೆ ರೀ. ಫ್ರೆಂಡ್ಸ, ನನ್ನ ಕಡೆಯಿಂದ ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು ಫ್ರೆಂಡ್ಸ. ಎಲ್ಲ ನನ್ನ ಅಣ್ಣ ತಮ್ಮಂದಿರು ಎಲ್ಲ ನನಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಈ ಅಕ್ಕಗೆ ಸಪೋರ್ಟ್ ಮಾಡಕತ್ತೀರಿ, ನನ್ನ ಕಡೆಯಿಂದ ಎಲ್ಲರಿಗೂ ರಕ್ಷಾಬಂಧನ ಶುಭಾಶಯಗಳು ಫ್ರೆಂಡ್ಸ. ಈ ಅಕ್ಕಗೆ ಇಷ್ಟ ಸಪೋರ್ಟ್ ಮಾಡಿರಿ. ನನ್ನ ಅಣ್ಣ ತಮ್ಮರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಫ್ರೆಂಡ್ಸ. ಇಷ್ಟ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಈ ಸೌಮ್ಯ ರಾಖಿ ಕಟ್ಟಕತ್ತಾಳ್ರಿ. ಸೌಮ್ಯ ಕಟ್ಟಿಲ್ರಿ, ಈಗ ಸುಪ್ರಿಯಾ ಕಟ್ತಾಳ್ರಿ. ಈಗ ಸೌಮ್ಯ ಬಾಯಾಗ ಸಕ್ಕರೆ ಹಾಕಕತ್ತಾಳ ನೋಡ್ರಿ. ಅವ್ರ ಅಪ್ಪಾಜಿಯಾರು ಇಲ್ಲಿ ಕುಂತಾರ್ರಿ. ಅವ್ರ ಅಪ್ಪಾಜಿಯಾರು 20 ರೂಪಾಯಿ ಕೊಡಪ್ಪ, 20,000 ರೂಪಾಯಿ ಅಂತ ಹೇಳು ಅಕ್ಕನರಿಗೆ ಅಂತ ಅನ್ನಕತ್ತಿದ್ರು. ಅದು ನಗಕತ್ಯಾನ ನೋಡ್ರಿ, ನಾಚಿಕೆ ಅಂತಾನ್ರಿ ನಮ್ಮ ಸಿದ್ದು.
ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನನಗೆ. ನನ್ನ ಮಕ್ಳು ಏನು ಬಾಯಿ ಬಿಟ್ಟು ಏನೂ ಕೇಳಲ್ಲ ರೀ ಅವ್ರು. ನಾವೇ ಏನಾರು ಕೊಡಿಸ್ತೀವಿ ಅಂದ್ರೆ ಬ್ಯಾಡ ಅಂತಾರೆ ರೀ. ಈ ಸುಪ್ರಿಯ ರಾಖಿ ಕಟ್ತಾವೆ ನೋಡ್ರಿ. ಈ ಥರ ಕುಂಕುಮ ಹಚ್, ನಮ್ಮ ಮಂದ್ಯಾಗ ಈ ಥರ ಉದ್ದಕ್ಕೆ ಕುಂಕುಮ ಹಚ್ಬೇಕ್ರಿ. ಹಿಂಗೆ ಅಲ್ಲಕ್ಕೆ ಅರಿಶಿನ ಹಚ್ಬೇಕ್ರಿ. ಅದು ನಮ್ಮ ಮಂದಿ ಪದ್ಧತಿ ಅದು. ಮತ್ತು ನೀವು ಗಂಡು ಮಕ್ಳಿಗೆ ಯಾಕೆ ಹಚ್ತಾರಂತ ಅನ್ಬ್ಯಾಡ್ರಿ. ಇಲ್ಲ, ನಮ್ಮ ಮನ್ಯಾಗ ಹಚ್ಚಬೇಕ್ರಿ ನಾವು ಅದನ್ನು. ನನಗೆ ಅಣ್ಣ ಆಗಿ, ತಮ್ಮ ಆಗಿ ಯಾರ್ಯಾರು ಸಪೋರ್ಟ್ ಮಾಡಾಕತ್ತೀರಿ, ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಫ್ರೆಂಡ್ಸ. ಈ ಅಕ್ಕಗೆ ಹಿಂಗೆ ಸಪೋರ್ಟ್ ಮಾಡಿರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನನಗೆ. ಸುಪ್ರಿಯಾ ಕಟ್ಟಿದ್ಲು ನೋಡ್ರಿ, ಈಗ ತೋರಿಸ್ತಾನೆ ರೀ ಈಗ ರಾಖಿ. ಇಂಥ ರಾಖಿ ತೊಗೊಂಬಂದಿತ್ತು ನೋಡ್ರಿ. ಇವು 15 ರೂಪಾಯ್ಗೆ ಒಂದು ರೀ ಇವು ರಾಖಿ. ಈಕಿಗೆ 20 ರೂಪಾಯಿ ಕೊಟ್ಟಾನ ನೋಡ್ರಿ. ಈಗ ಕಾಲಿಗೆ ನಮಸ್ಕಾರ ಮಾಡ್ತಾನೆ ನೋಡ್ರಿ ಇಬ್ಬರಿಗೆ, ಅಕ್ಕನರಿಗೆ. ಮತ್ತು ನೀವು ಕಾಲಿಗೆ ನಮಸ್ಕಾರ ಮಾಡಬಾರ್ದಂತ ಅನ್ಬ್ಯಾಡ್ರಿ. ನಮ್ಮ ಮನ್ಯಾಗ ಐತ್ರಿ ಇದು ಪದ್ಧತಿ, ನಮಸ್ಕಾರ ಮಾಡೋದು ರಾಖಿ ಕಟ್ಸ್ಯಂದಿಂದ. ಅವ್ರ ತಮ್ಮನಾರ ಅದಾರ, ಅಕ್ಕನರ ಕಾಲಿಗೆ ನಮಸ್ಕಾರ ಮಾಡ್ಬೇಕ್ರಿ. ಅಣ್ಣನಾರ ಆಗಿರ್ಬೋದು, ತಮ್ಮನಾರ ಆಗಿರ್ಬೋದು. ತಮ್ಮ ನಮಸ್ಕಾರ ಮಾಡಾಕತ್ಯಾನ ನೋಡ್ರಿ, ರಾಖಿ ಕಟ್ಟಿದ್ದು ತೋರ್ಸಕತ್ಯಾನ ನೋಡ್ರಿ. ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮ್ಮ ಎಲ್ಲ ವಿಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ರೀಲ್ಸ್ ವಿಡಿಯೋ ಬರ್ತಾವ್ರಿ, ಅವನ್ನೂ ನೋಡಿರಿ, ಸಪೋರ್ಟ್ ಮಾಡಿರಿ. ಒಳ್ಳೆ ಒಳ್ಳೆ ರೀಲ್ಸ್ ಮಾಡಾಕತ್ತೀವಿ ರೀ ನಾವು, ಸಪೋರ್ಟ್ ಮಾಡಿರಿ ಅದಕ್ಕೆ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ನಮ್ಮ ಮನೆಯವರು ರಾಖಿ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ಹೇಳಕತ್ಯಾರ ನೋಡ್ರಿ ಎಲ್ಲರಿಗೆ. ಈಗ ನೋಡ್ರಿ, ಎಲ್ಲ ಊಟಕ್ಕೆ ರೆಡಿ ಮಾಡೀನಿ ರೀ ನಾನು. ಊಟಕ್ಕೆ ಏನೇನು ಮಾಡೀನಪ್ಪ ಅಂತಂದ್ರೆ ಪುಳಿಯೋಗರೆ ಮಾಡೀನಿ ರೀ, ಜಾಮೂನು ಮತ್ತು ಉಪ್ಪಿನಕಾಯಿ, ಸಂಡ್ಗಿ. ಈ ನಮ್ಮ ಮನೆಯವ್ರಿಗೆ ತಿನ್ಸಕತ್ತೀನಿ ನೋಡ್ರಿ ನಾನು. ಸೂಪರ್ ಆಗ್ಯಾವ ಅಂತಂದು ಅನ್ನಕತ್ಯಾರ ನೋಡ್ರಿ ನಮ್ಮ ಮನೆಯವ್ರು. ಬೇಕಂತಂದ್ರೆ ಆ ಫ್ಯಾನ್ ಈಗ ಹಚ್ಬಿಟ್ಟಿದ್ದೀವಿ ರೀ ನಾವು. ಭಾಳ ಅಂದ್ರೆ ಭಾಳ ಕುದೀತ್ರಿ, ಇದು ಸೆಕೆ ಇತ್ತು ರೀ ನಿನ್ನೆ. ಸೂಪರ್ ಆಗ್ಯಾವ ಅಂತಂದು ಅನ್ನಕತ್ಯಾರ ನೋಡ್ರಿ ನಮ್ಮ ಮನೆಯವ್ರು. ಈ ಪುಳಿಯೋಗರೆ ಟೇಸ್ಟ್ ಮಾಡಕತ್ಯಾರ ನೋಡ್ರಿ. ಅದಂತೂ ಸೂಪರಾಗಿತ್ತು ನೋಡ್ರಿ ಅದು ಪುಳಿಯೋಗರೆ ಮತ್ತು ಗುಲಾಬ್ ಜಾಮೂನು. ಊಟ ಮಾಡೋಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ ನಮ್ಮ ಮನೆಗೆ. ಎಲ್ಲರೂ ಸಪೋರ್ಟ್ ಮಾಡಿರಿ ನಮ್ಗೆ. ನೆಕ್ಸ್ಟು ವೀಡಿಯೋದಾಗ ಸಿಗ್ತೇನೆ ರೀ.